ಕ್ರೀಡೆ ಯುವ ಜನಾಂಗದ ಬದುಕಿನ ಭಾಗವಾಗಬೇಕು. ಕ್ರೀಡೆ ಮನುಷ್ಯನಲ್ಲಿ ಮಹತ್ವದ ಪರಿವರ್ತನೆ ತರುತ್ತದೆ ಎಂದು ಯುವ ಕಾಂಗ್ರೆಸ್ ರಾಷ್ಟ್ರೀಯ ಪ್ರಧಾನ ಕಾರ್ಯದರ್ಶಿ ಎಂಎಸ್ raksha ramaiah ಹೇಳಿದ್ದಾರೆ. ಹೌದು, ದಾಸನಪುರದಲ್ಲಿ 3 ದಿನಗಳ ಕ್ರಿಕೆಟ್ ಪಂದ್ಯಾವಳಿ ಜರುಗಿದ್ದು, ಡಿಕೆ ಕಪ್ ಕ್ರಿಕೆಟ್ ಲೀಗ್ 2024 ಕ್ರಿಕೆಟ್ ಟೂರ್ನಮೆಂಟ್ಗೆ ಬ್ಯಾಟಿಂಗ್ ಮಾಡುವ ಮೂಲಕ ಚಾಲನೆ ನೀಡಿದರು. ಇನ್ನು ಉದ್ಘಾಟನೆ ಬಳಿಕ ಮಾತನಾಡಿದ ಅವರು, ಕ್ರೀಡೆ ಬದುಕಿನಲ್ಲಿ ಸೋಲು ಗೆಲುವನ್ನ ಸಮಾನವಾಗಿ ತೆಗೆದುಕೊಳ್ಳುವ ಶಕ್ತಿ ನೀಡುತ್ತದೆ. ಕ್ರೀಡೆಯಿಂದ ಮಾನಸಿಕವಾಗಿಯೂ ಮನುಷ್ಯ ಗಟ್ಟಿಯಾಗುತ್ತಾನೆ. ಇನ್ನು ಡಿಕೆ ಕಪ್ನ ಮಹತ್ವ ಇಂದು ಗೊತ್ತಾಗಿದೆ. ಈ ಕಪ್ನ ಅದ್ಭುತವಾಗಿ ಆಯೋಜನೆ ಮಾಡಿರುವ ನಿಮ್ಮೆಲ್ಲರಿಗೂ ಧನ್ಯವಾದಗಳು ಎಂದರು.
2024ನೇ ಡಿಕೆ ಕಪ್ನ ಮಹತ್ವ ಇವತ್ತು ಗೊತ್ತಾಗಿದೆ. ಇವತ್ತು ತುಂಬಾ ಜನ ಇದ್ರ ಬಗ್ಗೆ ಹೇಳ್ತಿದ್ರು. ಆದ್ರೆ ನಮ್ಮ ಈ ಯುವಕರ ತಂಡ ಈ ಕಪ್ ನ ಬಹಳಷ್ಟು ಆರ್ಗನೈಸ್ಡ್ ಒಂದು ಮ್ಯಾನರ್ ಅಲ್ಲಿ, ಪ್ರೊಫೆಷನಲ್ ಮ್ಯಾನರ್ ಅಲ್ಲಿ, ಎಲ್ಲ ಒಂದು ಯೂಟ್ಯೂಬ್ ಲೈವ್ ಇರ್ಬೋದು, ಎಲ್ಲ ಒಂದು ಆರ್ಗನೈಸೇಷನ್ ಪ್ರಾಪರ್ ಮಾಡ್ಕೊಂಡಿದ್ದಾರೆ. ಎಲ್ಲರಿಗೆ ವ್ಯವಸ್ಥೆ ಖಂಡಿತ ನಾವೆಲ್ಲ ಮಾಡ್ಕೊಡ್ತೀವಿ. To all the players, thank you umpire, thank you umpire, thank you referees, ನಮ್ಮ ಸ್ಕೋರ್ ಕೀಪರ್ಸ್ ಎಲ್ಲರಿಗೂ, ಮತ್ತೆ ಗ್ರೌಂಡ್ಸ್ ಬಂದರು ಎಲ್ಲ ಈ ಒಂದು ಕ್ರೀಡೆಗೆ ಚೆನ್ನಾಗಿ ಮಾಡ್ಕೊಟ್ಟಿದ್ದೀರಿ. ಧನ್ಯವಾದ ಹೇಳಕ್ಕೆ ಇಷ್ಟಪಡ್ತೀನಿ. Thank you.
ಇನ್ನು ಚಿಕ್ಕಬಳ್ಳಾಪುರ ಕ್ಷೇತ್ರದಿಂದ ಕಾಂಗ್ರೆಸ್ ಟಿಕೆಟ್ ಆಕಾಂಕ್ಷಿಯಾಗಿರುವ ಯುವ ಕಾಂಗ್ರೆಸ್ನ ನಾಯಕ raksha ramaiah ಈಗಾಗಲೇ ಎಲ್ಲಾ ಕಡೆ ಬಿರುಸಿನ ಪಕ್ಷ ಸಂಘಟನೆಗೆ ಇಳಿದಿದ್ದಾರೆ. ಯುವಕರನ್ನ ಒಗ್ಗೂಡಿಸುವ ಕೆಲಸ ಮಾಡುತ್ತಿರುವ raksha ramaiah ಕ್ಷೇತ್ರದಲ್ಲಿ ಮೂಲೆ ಮೂಲೆಗೂ ಸಂಚರಿಸಿ ಕಾಂಗ್ರೆಸ್ ಪಕ್ಷವನ್ನ ಬಲಪಡಿಸುವ ನಿಟ್ಟಿನಲ್ಲಿ ಕೆಲಸ ಮಾಡುತ್ತಿದ್ದಾರೆ. Anil M Talakatti, Janashakti news, Bengaluru.